ನಿಧಾನಕ್ಕೆ ತಿನ್ನ ಮಗನೇ.
ಎಲ್ಲ ತುರ್ಕೋದು ಗಂಟ್ಲಿಗೆ.
ಮಗನ ಮಗಳ.
ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಸಮಯ, ಸ್ನೇಹ, ಆರೋಗ್ಯ, ಸಂಬಂಧ ಇವುಗಳಿಗೆ ಯಾವತ್ತೂ ಬೆಲೆನೇ ಕಟ್ಟೋದಕ್ಕಾಗೋದಿಲ್ಲ ಅಲ್ವಾ? ಕಳೆದುಕೊಂಡಾಗಷ್ಟೇ ಅವುಗಳ ಬೆಲೆ ಗೊತ್ತಾಗೋದು. ಸೊ ಹಾಗಾಗಿ ಅವುಗಳನ್ನು ನಾವು ಜೋಪಾನವಾಗಿ ಕಾಪಾಡ್ಕೊಳ್ಳೋಣ. ಹಾಗೆ ಸಿಕ್ಕಂಥ ಸ್ವಲ್ಪ ಸಮಯನ ವ್ಯರ್ಥ ಮಾಡದೆ ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಸೊ ಈಗ ನಾವು ಕೂಡ ಇದೇ ಪ್ಲ್ಯಾನನ್ನು ಮಾಡಿಕೊಂಡು ಒಟ್ಟಿಗೆ Time Spend ಮಾಡೋಣ, ಒಂದು 2ರಿಂದ 3 ದಿನ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಈಗ 3ರಿಂದ 4 ದಿನಕ್ಕೆ ಬೇಕಾಗಿರುವಂಥ ಲಗೇಜ್ನೆಲ್ಲ, ಬಟ್ಟೆ ಇರ್ಬೋದು, ಎಲ್ಲದು ಪ್ರತಿಯೊಂದು ಏನೇನು ಬೇಕು ಬೇಸಿಕ್ ಥಿಂಗ್ಸ್ ಅದನ್ನೆಲ್ಲ ಪ್ಯಾಕ್ ಮಾಡಿ ಕಾರಲ್ಲಿ ಇಟ್ಟಾಯಿತು. ನಾವೆಲ್ಲಿ ಹೋಗ್ತಿದ್ವಿ ಅಂತ ಹೇಳಿಲ್ಲ ಅಲ್ವಾ? ಆ್ಯಕ್ಚುಲಿ ಇವತ್ತು ನಾವು ಗೋಕರ್ಣ ಹೊರಟಿದ್ದೀವಿ. ಗೋಕರ್ಣದಲ್ಲಿ 1ರಿಂದ 2 ದಿನ, ಒಂದು 2 ದಿನ ಸ್ಟೇ ಆಗಿ ನೆಕ್ಸ್ಟು ದೇವಸ್ಥಾನಗಳಿಗೂ ಹೋಗ್ಬಿಟ್ಟು ಬರೋಣ ಅಂತೇಳಿ. ವರ್ಷಕ್ಕೊಂದ್ಸರಿ ನಾವು ಈ ಥರ ದೇವಸ್ಥಾನಗಳಿಗೆ ಹೋಗ್ತಾನೆ ಇರ್ತೀವಿ, ಟೆಂಪಲ್ ರನ್ ಥರ. ಒಂದು 3ರಿಂದ 4 ದಿನ ಆಗುತ್ತೆ. ಕೊಲ್ಲೂರು, ಸಿಗಂದೂರು, ಹೊರನಾಡು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಶೃಂಗೇರಿ ಮತ್ತು ಕಟೀಲು, ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತೀವಿ. ಫಸ್ಟು ಗೋಕರ್ಣದಲ್ಲಿ ಸ್ಟೇ ಮಾಡಿ ಮತ್ತು ಅಲ್ಲಿಂದ ದೇವಸ್ಥಾನಗಳನ್ನು ನೋಡಿಕೊಂಡು ಸೀದಾ ಮನೆಗೆ ಬರೋ ಥರ, ಬೆಂಗಳೂರಿಗೆ ಬರೋ ಹಾಗೆ ಪ್ಲ್ಯಾನ್ ಮಾಡ್ಕೋತೀವಿ. ಹಾಗೆ ಗಾಡಿಗೆ ಡೀಸೆಲ್ ಹಾಕ್ಸ್ಕೊಂಡ್ವಿ. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಶಿರಾ ಟೋಲ್ ಹತ್ರ ಯಾವಾಗಲೂ ಹೋಗುವಾಗ ಅಲ್ಲಿ ಸೀಬೆಹಣ್ಣಂತೂ ಕಂಪಲ್ಸರಿ ನಾವು ತೊಗೊಂಡು ಹೋಗೇ ಹೋಗ್ತೀವಿ. 1ರಿಂದ 2 kg ಅಷ್ಟು ತೊಗೊಂಡೋಗ್ತೀವಿ. ಬೇರೆ ಕಡೆಯಿಂದ ತಂದು ಮಾರೋದು ಆ ಥರ ಇಲ್ಲ, ಅವರೇ ತೋಟದಲ್ಲಿ ಬೆಳೆದು ಅಲ್ಲಿಂದನೇ ಗಿಡದಿಂದನೇ ಕಿತ್ಕೊಬಂದು ಮಾರ್ತಾರಂತೆ. ಬಟ್ ತುಂಬ ಚೆನ್ನಾಗಿರುತ್ತೆ. ಪ್ರತಿ ಸರಿ ನೋಡಿದಾಗಲೂ ಇಲ್ಲಿ ಅಂತೂ ತುಂಬ ಜನ ಇರ್ತಾರೆ. ಹಲಸಿನಣ್ಣು ಬೇಕಾಗಿತ್ತು ನನಗೆ, ಹಲಸಿನಣ್ಣು ಅವರು ಕಟ್ ಮಾಡಿರಲಿಲ್ಲ, ಉಂಡೆ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅಂತೇಳಿ ಬರೀ ಸೀಬೆಹಣ್ಣು 1 kg ಅಷ್ಟು ಸೀಬೆಹಣ್ಣು ತೊಗೊಂಡ್ವಿ. ಅಲ್ಲಿ ತಿನ್ನೋದಕ್ಕೆ, ಕಾರಲ್ಲಿ ತಿನ್ನೋದಕ್ಕೆ ಎರಡನ್ನು ಕಟ್ ಮಾಡಿಸ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕಿಸ್ಕೊಂಡು ತೊಗೊಂಡ್ವಿ. ಹಂಗೆ ತಿನ್ಕೊಂಡು ಹೋಗೋಣ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿದೆ, ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಸ್ವೀಟ್ ತುಂಬ ಸ್ವೀಟ್ ಇದೆ, ಏನು ಉಪ್ಪು ಖಾರ ಏನು ಬೇಕಾಗಿಲ್ಲ, ಸ್ವೀಟ್ ಅಂತೂ ಇದೆ.
ಒದ್ದಾಡ್ತಿದ್ದೆ.
ಇರು ಇರು ಇರು, ಕೊಡ್ತೀನಿ ಇರು, ಕೊಡ್ತೀನಿ ಇರು.
ಕೊಡು.
ಕಚ್ಚಲ್ಲ ತಾನೆ ಒಂದೊಂದೇ ಕೊಟ್ರೆ?
ಕಚ್ತವೆ.
ನಾನು ಈ ಕೆಳಗಿಳಿಲ್ಲ,
ಮುರಿದು ಮುರಿದು ಕೊಡು, ಬೇಡ ನಿನ್ ತಿಲ್ಲೇ ಕೊಡು.
ಬಿಚ್ಕೋತವ.
ಗ್ಲಾಸ್ ಇಳಿಸು ಕೆಳಗೆ, ಏನಾಗಲ್ಲ. ಏ
ಏಯ್, ನಾ ಇಳಿತೀನಿ ಕೆಳಕೆಂದರೆ.
ಬೇಡ.
ನೀನು ಹೊಡಿತೀನಿ ನಿನಗೆ. ನೀನ್ ತಗೋ.
ಇತ್ತಾಗ ಎಷ್ಟು ಮಾಡತ್ತಾಗೆಲ್ಲ ಅದು.
ತಿನ್ನು ನೀನು ರಾಕ್ಷಸಿ. ಅದ ನೀನು ಅದೇನು ಅಲ್ಲಡದೆ ಇಲ್ಲ, ರೊವ್ವ ಅನ್ಸುತ್ತೆ. ಅವ್ವ, ಒಳ್ಳೆ ಕ್ಯಾಚ್ ಹಿಡಿತ. ಬಾಯ್ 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 ಬಾಯ್.
ನಿಧಾನಕ್ಕೆ ತಿನ್ನ ಮಗನೇ.
ಎಲ್ಲ ತುರ್ಕೋದು ಗಂಟ್ಲಿಗೆ.
ಮಗನ ಮಗಳ.
ಇದಂತೂ ಅಲ್ಲಾಡ್ತಿಲ್ಲ ಸಂಗೆ, ಅವ್ರವ್ವ ಅನ್ಸುತ್ತೆ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದೆ. ಬಾಯ್ ಬಾಯ್.
ಹೊಟ್ಟೆ ಅಂತೂ ತುಂಬ ಹಸಿತಾಯಿತ್ತು ಅಷ್ಟರಲ್ಲಿ. A to B ಹೆಂಗಿದ್ರು A to B ಕಾಣಿಸ್ತು, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಮುಂದೆ ಹೋದರೆ ಹೋಟೆಲ್ಗಳು ಸಿಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟರಲ್ಲಿ ತುಂಬ ಹಸ್ವಾಗೋಗುತ್ತೆ. ಇನ್ನು ಅಷ್ಟು ದೂರ ಡ್ರೈವಿಂಗ್ ಮಾಡಬೇಕಲ್ಲ, ಕಷ್ಟ ಆಗ್ಬಿಡುತ್ತೆ ಅಂತೇಳಿ ಇಲ್ಲೇ ಊಟಕ್ಕೆ ಅಂತ ಬಂದ್ವಿ. ನಾನು ಹೋಟೆಲಿಗೆ ಬಂದ ತಕ್ಷಣ ಫಸ್ಟು ನಾನು ಸೀಟ್ ಎಲ್ಲಿ ಕೂರೋದು ಅಂತ ಹುಡುಕ್ತಾ ಇರ್ತೀನಿ. <laughs> ಕೊನೆಗೂ ಒಂದು ಕಡೆ ಬಂದು ಕೂತ್ಕೊಂಡ್ವಿ. ಇಲ್ಲಿ ಊಟಕ್ಕೆ ಆರ್ಡ್ರ್ ಮಾಡಿದ್ವಿ. ಆರ್ಡರ್ ಮಾಡಿ ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಅಷ್ಟು ಲೇಟ್ ಆಯಿತು, ಬೇಗ ಕೊಡಲೇ ಇಲ್ಲ. ಹಸ್ಬೆಂಡ್ ಅಷ್ಟರಲ್ಲಿ ತುಂಬ ಹಸ್ವಾಗಿತ್ತಲ್ಲ ಅವ್ರಿಗೆ, ನೀರು ಕುಡಿತಾ ಕೂತ್ಕೊಂಡ್ರು. ಊಟ ಬರೋ ಅಷ್ಟರಲ್ಲಿ ಊಟ ಬಂತು. ಫುಲ್ ಮೀಲ್ಸ್ ಆರ್ಡ್ರ್ ಮಾಡಿದ್ವಿ, ವೆಜ್ ಮೀಲ್ಸು. ನಾನ್ ವೆಜ್ ಇಷ್ಟ ಆಗಲ್ಲ ನನಗೆ, ಹೊರಗಡೆ ಹೋಗ್ಬೇಕಂದ್ರೆ ನಾನ್ ವೆಜ್ ನಾನು ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ವೆಜ್ ಮೀಲ್ಸನ್ನೇ ಆರ್ಡರ್ ಮಾಡ್ತೀವಿ. ಇಲ್ಲಿ ಮಿನಿ ಮೀಲ್ಸ್ ಕೊಡಲ್ಲ ಅಂತಂದರು, ಫುಲ್ ಮೀಲ್ಸ್ ಬೇರೆ. ಅಷ್ಟೆಲ್ಲ ತಿನ್ನಬೇಕು, ಚಪಾತಿ, ಅನ್ನ, ಸಾಂಬಾರು, ಜೊತೆಗೆ ಪಲ್ಯ, ಸ್ವೀಟ್ಸು ಇದೆಲ್ಲ ಇರುತ್ತಲ್ಲ, ಸ್ವಲ್ಪ ಹೊಟ್ಟೆಗೆ ತುರ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗೂ ಹಿಂಗೂ ಊಟ ಮಾಡಿಕೊಂಡು ತುಂಬಿಕೊಂಡು ಹೊರಟ್ವಿ. ಅಲ್ಲಿ ಸನ್ಸೆಟ್ ಆಗುವಷ್ಟರಲ್ಲಿ ಹೋಗ್ಬೋದು ಅಂತೇಳಿ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಸ್ವಲ್ಪ ಲೇಟಾಯಿತು. ರೋಡ್ ಸ್ವಲ್ಪ ಅಲ್ಲಿ ಕಾಮಗಾರಿ ನಡೀತಾ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಯಿತು. ಹೇಗಿದ್ರೂ ಅಲ್ಲೇ ಸ್ಟೇ ಆಗಿರ್ತೀವಲ್ಲ, ನೆಕ್ಸ್ಟ್ ಡೇ ಸನ್ಸೆಟ್ ನೋಡ್ಕೊಳ್ಳೋಣ ಅಂತೇಳಿ ಬರೋಷ್ಟರಲ್ಲಿ 8:30 ಆಯಿತು, ಸಂಜೆ 8:30 ಆಯಿತು. ನೋಡಿ ನಮ್ಮ ಗುಂಡ, ಯಾರಿದು ಹೊಸಬ್ರು ಅಂತ ಹಿಂಗೆ ನೋಡ್ತಿದ್ದಾನೆ. ಪರಿಚಯ ಇಲ್ಲ ನನಗೆ. ಆ ಚಿಕ್ಕದ್ರಲ್ಲಿ ತಂದಿಟ್ಟಿದ್ದು, ಅವಾಗಿಂದ ನಾನು ಹೋಗಿರಲಿಲ್ಲ ಅಲ್ಲ, ನಾನು ಕೂಡ ನೋಡಿರಲಿಲ್ಲ, ಅದು ಕೂಡ ನನ್ನನ್ನು ನೋಡಿರಲಿಲ್ಲ. ಮಾತಾಡಿಸ್ತಾ ಇದ್ದೀನಿ, ನೋಡುತ್ತೆ, ಆ ಕಡೆ ತಿರ್ಕೊಳ್ಳುತ್ತೆ, ಯಾರು ಇವರು ಹೊಸಬ್ರು, ಹೊಸ ಮುಖ ಅಂತೇಳಿ. ಅದಕ್ಕೆ ಇನ್ನೂ ಗೊತ್ತಾಗಿಲ್ಲ. ಇನ್ನು ಸ್ವಲ್ಪ ಹೊತ್ತು ನೋಡ್ತಾ ಇದೆ ಹಾಗೆ, ಆ ಕಡೆ ಈ ಕಡೆ ನೋಡುತ್ತೆ, ಮತ್ತೆ ಬರುತ್ತೆ. ಮಾತಾಡ್ಸಿದ್ರೆ ಹಾಗೆ ನೋಡುತ್ತೆ, ಮತ್ತೆ ಹೋಗುತ್ತೆ. ನೋಡೋಣ ನಾಳೆ ಅಷ್ಟರಲ್ಲಿ ಏನಾದರೂ ಬದಲಾವಣೆ ಕಾಣುತ್ತಾ ಏನು ಅಂತ ಗೊತ್ತಿಲ್ಲ. ಕ್ಯೂಟ್ ಕ್ಯೂಟಾಗಿದೆ ಗುಂಡ, ಚೆನ್ನಾಗಿದೆ ಅಲ್ಲ.
ಇನ್ನು ಇಲ್ಲಿ ಗೆಸ್ಟು ಏನೋ ಬರ್ತ್ಡೇ ಸೆಲೆಬ್ರೇಷನ್ಗೆ ಆರ್ಡರ್ ಕೊಟ್ಟಿದ್ರಂತೆ ಡೆಕೋರೇಟ್ ಮಾಡೋದಕ್ಕೆ. ಸೊ ಆ ಡೆಕೋರೇಷನ್ ತಯಾರಿ ಎಲ್ಲ ನಡೀತಾ ಇದೆ. ಬಲೂನ್ಸ್ ಕಟ್ತಾ ಇದ್ದಾರೆ. ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಇವಾಗಷ್ಟೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕಾಫಿ ಆರ್ಡರ್ ಮಾಡಿದ್ವಿ, ಬಂತು. ತುಂಬ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು, ತಲೆನೋವ್ತಾ ಇತ್ತು. ಕಾಫಿ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಕಾಫಿನ ಆರ್ಡರ್ ಮಾಡಿಕೊಂಡು ಕುಡಿತಾ ಇದ್ವಿ. ಇನ್ನು ನೀವು ಈ ಕಡೆ ನೋಡ್ತಾ ಇದ್ದೀರಾ, ಇದು ಬೀಚು, PK beach stay ಅಂತೇಳಿ. ಆಲ್ಮೋಸ್ಟು ಮುಕ್ಕಾಲು ಭಾಗ ಬಲೂನ್ಸ್ ಎಲ್ಲ ಕಟ್ಟಿ ಆಗಿದೆ, ರೆಡಿ ಆಗ್ತಾ ಇದೆ. ಹಸ್ಬೆಂಡ್ ಅದನ್ನು ನೋಡ್ತಾ ಇದ್ದಾರೆ, ಏನೇನು ಮಾಡ್ತಿದ್ದಾರೆ, ಹೆಂಗೆ ಮಾಡ್ತಿದ್ದಾರೆ ಅಂತೇಳಿ. ಈ ಬೀಚ್ ಇಲ್ಲಿಗೆ ನೀವೇನಾದರೂ ಇಲ್ಲಿ ಬರಬೇಕು ಅಂತಂದರೆ PK beach stay ಅಂತೇಳಿ ಸರ್ಚ್ ಮಾಡಿದ್ರೆ ಲೊಕೇಶನ್ ಸಿಗುತ್ತೆ. ಗೋಕರ್ಣದಲ್ಲಿ ಇರೋದು. ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ಸ್ನ ಕೂಡ ಮೆನ್ಷನ್ ಮಾಡಿರ್ತೀನಿ, ಬುಕ್ ಮಾಡಿಕೊಂಡು ಬರ್ಬೋದು. ಸ್ಟೇ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ಈ ಥರ ಬರ್ತ್ಡೇ ಸೆಲೆಬ್ರೇಷನ್ಗಿರ್ಬೋದು ಅಥವಾ ಯಾವುದಾದ್ರೂ ಇವೆಂಟ್ ಸೆಲೆಬ್ರೇಷನ್ಗೆ ಎಲ್ಲ ಥರ ಫೆಸಿಲಿಟೀಸ್ ಸಿಗುತ್ತೆ. ಎಲ್ಲ ಆರ್ಡರ್ ಕೊಟ್ಟರೆ ಎಲ್ಲ ಮಾಡಿಕೊಡ್ತಾರೆ. ಹಾಗೆ ರೂಮ್ಸ್ ಕೂಡ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಬಂದರೆ ಬೀಚಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಪ್ರಾಪರ್ಟಿ ಕೂಡ ಬೀಚ್ ನಿಯರೇ ಇರೋದ್ರಿಂದ ತುಂಬ ಹತ್ರದಲ್ಲೇ ಇದೆ. ಹಾಗೆ ಇಲ್ಲೇ ಕೂತ್ಕೊಂಡು ಸಹ ರೂಮ್ ಹತ್ರನೇ ಕೂತ್ಕೊಂಡು ಬೀಚ್ ವ್ಯೂವ್ನ ಎಂಜಾಯ್ ಮಾಡ್ಬೋದು. ಇನ್ನು ಈ ಪ್ರಾಪರ್ಟಿ ಓನರ್ ಯಾರು ಅಂದರೆ ನನ್ನ ಹಸ್ಬೆಂಡೇನೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಂಟ್ರೆಸ್ಟ್ ಇದ್ದವರು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಬುಕ್ ಮಾಡ್ಕೋಬೋದು. ಇಲ್ಲ ಆನ್ಲೈನಲ್ಲಿ PK beach stay ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ ಲೊಕೇಶನ್ನು. ನೀವು ಅಲ್ಲಿಂದ ಆನ್ಲೈನಲ್ಲೂ ಕೂಡ ಡೈರೆಕ್ಟಾಗಿ ಬುಕ್ ಮಾಡ್ಕೋಬೋದು ಇಂಟ್ರೆಸ್ಟ್ ಇದ್ದರೆ. ಹಾಗೆ ಅಷ್ಟರಲ್ಲಿ ಫಿಶ್ ರೆಡಿ ಆಯಿತು. ಊಟ ಆಗೋದು ಸ್ವಲ್ಪ ಲೇಟ್ ಆಗ್ತಿದೆ ಅಂತಂದರು. ಸೊ ಅಷ್ಟರಲ್ಲಿ ಫಿಶ್ ಫ್ರೈಗೆ ಹೇಳಿದ್ವಿ. ನನಗೆ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿದ್ದಕ್ಕೋ ಏನೋ ಸ್ವಲ್ಪ ಬಾಡಿ ಪೇಯ್ನು, ಚಳಿ ಚಳಿ ಸ್ಟಾರ್ಟ್ ಆಯಿತು. ಅದನ್ನೇ ಬೈತಾಯಿದ್ರು, ಇಷ್ಟು ಬಿಸಿ ಬಿಸಿ ಇದೆ, ಸೆಕೆ ಇದೆ, ಬೆವರು ಸುರಿತಾ ಇದೆ, ನೀನು ಚಳಿ ಚಳಿ ಅಂತೀಯಲ್ಲ ಏನು ಅಂತೇಳಿ. ನನಗೆ ಚಳಿ ಕಂಟ್ರೋಲ್ ಮಾಡೋದಕ್ಕೆ ಆಗಲಿಲ್ಲ. ಕ್ಯಾಪ್ ಹಾಕ್ಕೊಂಡು ಶ್ರಗ್ ಹಾಕ್ಕೊಂಡು ಬಂದು ಕೂತಿದ್ದೀನಿ. ಅಷ್ಟು ಹಾಕ್ಕೊಂಡ್ರೂ ಕೂಡ ನನಗೆ ಅಷ್ಟು ಚಳಿ ಅಂತ ಅನ್ನಿಸ್ತಾ ಇದೆ ಅಂತಂದರೆ ನನಗೆ ಅದು ಗೊತ್ತೇ ಆಗಿಲ್ಲ. ಫೀವರ್ ಬಂದಿದೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ತಿಂದಾದಮೇಲೆ ಊಟನೂ ಸರಿಯಾಗಿ ತಿನ್ನೋದಕ್ಕಾಗಿಲ್ಲ. ಒಂದು ಫಿಶ್ ತಿಂದೆ. ಫಿಶ್ ತಿಂದಾದಮೇಲೆ ಸ್ವಲ್ಪ ರೈಸ್ ತಿಂದು ನನಗೆ ತುಂಬ ಚಳಿ ಆಯಿತು. ನಾನು ಅಂದ್ಕೊಂಡೆ ನಾರ್ಮಲಾಗಿ ಬೀಚಿಂದ ಅಲೆಗಳು ಬರುತ್ತಲ್ಲ, ಆ ಗಾಳಿಗೆ ಮೇ ಬಿ ನನಗೆ ಚಳಿ ಅಂತ ಅನ್ನಿಸ್ತಾ ಇರ್ಬೋದು ಅಂತೇಳಿ ನಾನು ಅಂದ್ಕೊಂಡೆ. ಜ್ವರ ಬರುತ್ತೆ ಅಂತ, ಜ್ವರ ಬಂದಿದೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಸ್ವಲ್ಪ ರೈಸ್ ತಿಂದ್ಕೊಂಡು ರೂಮಲ್ಲಿ ಹೋಗಿ ಫೇಸ್ ವಾಶ್ ಮಾಡಬೇಕಾದ್ರೆ ನನಗೆ ಆಗ್ತಾಯಿಲ್ಲ. ಫುಲ್ಲು ಬಾಡಿ ಮೈಕೈ ಟಚ್ ಮಾಡೋದಕ್ಕೂ ಆಗ್ತಾಯಿಲ್ಲ, ಕೈಗಳನ್ನ ಮುಟ್ಟೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಪೇಯ್ನ್ ಅಂತ ಅನ್ನಿಸ್ತಾ ಇದೆ. ನೋಡಿದರೆ ಫುಲ್ ಮೈ ಬಿಸಿ ಬಿಸಿ, ಇಮ್ಮಿಡಿಯೇಟಾಗಿ ಎಷ್ಟು ಜ್ವರ ಸ್ಟಾರ್ಟ್ ಆಯಿತು, ಚಳಿ ಸ್ಟಾರ್ಟ್ ಆಯಿತು. ಎಷ್ಟು ಬಟ್ಟೆ ಮೇಲೆ ಬಟ್ಟೆ ಹಾಕ್ಕೊಂಡ್ರು, 3 ಬ್ಲ್ಯಾಂಕೆಟ್ ತರಿಸ್ಕೊಂಡು ಹೊಚ್ಕೊಂಡ್ರು ಚಳಿ ಕಡಿಮೆ ಆಗ್ತಾಯಿಲ್ಲ. ಅದಾದಮೇಲೆ ಇವ್ರು ಬಂದರು, ಅಷ್ಟರಲ್ಲಿ ಜ್ವರ ಬಂದಿದೆ ಅಂತೇಳಿ ಒಂದು ಡೋಲೋ ಟ್ಯಾಬ್ಲೆಟನ್ನು ಕೊಟ್ಟರು. ಆ ಡೋಲೋ ಟ್ಯಾಬ್ಲೆಟನ್ನು ತಿಂದು ಮಲ್ಕೊಂಡೆ.
ಮಧ್ಯರಾತ್ರಿ 3 ಗಂಟೆ 4 ಗಂಟೆವರೆಗೂ ಬಾಡಿ ಪೇಯ್ನು, ಜ್ವರ, ಅಷ್ಟು ಜ್ವರ ಇತ್ತು. ಅದೇನಾಯಿತು ಗೊತ್ತಿಲ್ಲ, ಮೇ ಬಿ ನನಗೆ ಅಲ್ಲಿ ಹೋಟೆಲಲ್ಲಿ ಕಾಫಿ ಕುಡಿಯೋಣ ಅಂತ ಹೋಗಿದ್ವಿ, ಅಲ್ಲಿ ಟಾಯ್ಲೆಟ್ ಯೂಸ್ ಮಾಡಿದ್ದೆ, ಅಲ್ಲೇ ಏನೋ ಇನ್ಫೆಕ್ಷನ್ ಆಗಿರಬೇಕು ಅಂತ ಅನಿಸುತ್ತೆ. ಯಾಕಂದರೆ ಅದು ಕ್ಲೀನ್ ಇರಲಿಲ್ಲ, ಸ್ವಲ್ಪ ಸ್ಮೆಲ್ಲಿತ್ತು, ಹಾಗಾಗಿ ಅಲ್ಲೇ ಮೇ ಬಿ ಇನ್ಫೆಕ್ಷನ್ ಆಗಿರಬೇಕು. ಒಂದು ನೈಟ್ ಫುಲ್ಲು ನರಳಿದ್ದೀನಿ ಜ್ವರಕ್ಕೆ. ನೆಕ್ಸ್ಟ್ ಮಾರ್ನಿಂಗು ಗುಂಡನ್ನು ಕರ್ಕೊಂಡು ವಾಕಿಂಗ್ ಹೊರಡೋಣ ಅಂತೇಳಿ ಹೊರಟ್ವಿ. ಕೊಡು, ನಾ ಹಿಡ್ಕೋತೀನಿ.
ಸರಿ ಕೊಡು.
ಇದು ಬಾರಿ.
ನಡಿ ನಡಿ, ಹೊರಡಿ, ಹೋಗು. ಹಾಂ, ಹುಚ್ಚಾಯ್ತಾನೆ ಗುಂಡ. ಇನ್ನು ಕಾಕ ಮಾಡ್ತಾನೆ.
ನೀರೊಳಗಡೆ ಹೋಗ್ಲಾ?
ಏ ಬೇಡ.
ಅದು ಎದುರ್ತಾರೆ ಒಳ್ಳೆ ಹಿಂಗ್ ಜಂಪ್ ಆಯ್ತು. ಅಲ್ಲೇ ನೋಡು. ನೋಡ್ದ? ನೀನ್ ಅವಾಗ್ಲೇ ಮಾಡ್ಬೇಕಿತ್ತು, ಅವಾಗ ಎಷ್ಟ್ ಚೆನ್ನಾಗ್ ಆಟ ಆಡ್ತಿತ್ತು ಗೊತ್ತಾ? ಬಾ, ಮುಂದೆ ನೋಡೋಣ ಬಾ. ಅದಾಗ್ತಾ ಇರೋದ್ ನೋಡು. ಅವ್ರ ಅವನೇನೋ.
ಬಾಯ್ ಕಡೆ ಅದ.